ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಇದೀಗ ಆಶೀರ್ವಚನ ನೀಡಿದ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಪೂಜ್ಯ ಜಗದ್ಗುರು ನಿಶ್ಚಲಾನಂದ ಸ್ವಾಮೀಜಿಯವರಲ್ಲಿ ಗೌರವ ಸಲ್ಲಿಸಿ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ನಿರ್ದೇಶಕರಾದ ಹಿರಿಯ I A S ಅಧಿಕಾರಿಗಳಾದ ಶ್ರೀಮತಿ ಸ್ನೇಹಲ್ ಅವರೇ, ಈ ವಿಶ್ವವಿದ್ಯಾನಿಲಯದ ವಿಶೇಷಾಧಿಕಾರಿಗಳಾದ ಡಾಕ್ಟರ್ ಹರಿಣಿಕುಮಾರ್ ಅವರೇ, ಈ ಜಿಲ್ಲೆಯ ಸಿ ಇ ಅವರಾದ ಶ್ರೀಮತಿ ನಂದಿನಿ ಅವರೇ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಪಾಟೀಲ್ ಅವರೇ, ಉದ್ದಿಮೆದಾರರಾದ ಶ್ರೀ ಉಮಾಪತಿ ಗೌಡ್ರೆ, ಡೀನ್ರವರಾದ ರಾಮಚಂದ್ರ ಅವರೇ, ಮಹಾಸಭೆ ಅಧ್ಯಕ್ಷರಾದ ಆನಂದ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಕೃಷಿ ವಿಜ್ಞಾನಿಗಳೇ, ಗಣ್ಯಮಾನ್ಯರೇ, ರೈತ ಬಾಂಧವರೇ, ಮಂಡ್ಯದ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಇದೇ ಮೊದಲ ಬಾರಿಗೆ ಸಮಗ್ರ ಕೃಷಿಯಿಂದ ಸುಸ್ಥಿರತೆ ಎಂಬ ಶೀರ್ಷಿಕೆಯಲ್ಲಿ ಕೃಷಿ ಮೇಳ ಆಯೋಜನೆಗೊಂಡಿದೆ. ನಮ್ಮ ಸಾಂಪ್ರದಾಯಿಕ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಬೆಂಗಳೂರು, ಧಾರವಾಡ ಮುಂತಾದೆಡೆ ಪ್ರತಿ ವರ್ಷ ಕೃಷಿ ಮೇಳ ನಡೀತಕ್ಕಂತಹದ್ದುಂಟು. ಇದೇ ಮೊದಲ ಬಾರಿಗೆ ಮಂಡ್ಯ ವಿಶ್ವವಿದ್ಯಾನಿಲಯದ ಕೃಷಿ ಮೇಳ ಆಯೋಜನೆಗೊಂಡು ಒಂದು ಕೃಷಿ ಮೇಳ ಎಷ್ಟು ವ್ಯವಸ್ಥಿತವಾಗಿ ಯಶಸ್ವಿಯಾಗಿ ನಡೀಲಿಕ್ಕೆ ಇದೊಂದು ಸಾಕ್ಷಿಯಾಗಿದೆ ಅಂತಂದರೆ ಅತಿಶಯೋಕ್ತಿ ಮಾತಾಗಲಾರ್ದು. ಈ ಕೃಷಿ ಮೇಳದಲ್ಲಿ ಸುಮಾರು ಎಂಟು ಹತ್ತು ಲಕ್ಷ ಜನಗಳು ಇಲ್ಲಿ ಬಂದು ಇದನ್ನು ವೀಕ್ಷಿಸಿ ಮಾಹಿತಿಯನ್ನು ಪಡೆದಿರೋದು ಒಂದು ವಿಶೇಷವಾದಂತಹ ಸಂಗತಿ. ಇದೊಂದು ಕೇವಲ ಹೊರಗಿನ ಆಕರ್ಷಣೆಯ ಪ್ರದರ್ಶನ ಅಲ್ಲ, ಇದು ರೈತರಿಗೆ ಮಾಹಿತಿಯನ್ನು ಒದಗಿಸುವಂತಹ, ರೈತರು ಕೃಷಿಯ ಬಗ್ಗೆ ಅವರ ಜ್ಞಾನವನ್ನು ವೃದ್ಧಿಸಿಕೊಳ್ಳುವಂತಹ, ಕೃಷಿಯಲ್ಲಿ ಅವರು ಹೊಸ ವೈಜ್ಞಾನಿಕತೆಗಳನ್ನು ಅಳವಡಿಸಿಕೊಳ್ಳುವಂಥ ಒಂದು ಶೈಕ್ಷಣಿಕ ಕೃಷಿ ಮೇಳ ಆಗಿದೆ ಅಂತಕ್ಕಂತಹದ್ದು ವಿಶೇಷವಾದಂತಹದ್ದು.
ಕುಲಪತಿಗಳಾದ ಪಾಟೀಲ್ ಅವರು, ಪೂಜ್ಯ ಸ್ವಾಮೀಜಿಯವರು ಹಲವಾರು ವಿಷಯಗಳನ್ನು ಹೇಳಿದ್ದಾರೆ. ನಮ್ಮ ಭಾರತ ದೇಶ ಕೃಷಿ ಆಧಾರಿತವಾದಂತಹದ್ದು. ನಮ್ಮ ದೇಶದ ಈ ರೈತರೇ ದೇಶದ ಬೆನ್ನೆಲುಬು ಅಂತಕ್ಕಂತಹದ್ದು ಒಂದು ದಿನ ಭಾರತದ ಒಂದು ಘೋಷವಾಕ್ಯವಾಗಿತ್ತು. ನಮ್ಮಲ್ಲಿ ಕೃಷಿ ಭೂಮಿ ವಿಸ್ತಾರವಾಗಿದೆ. ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯುವಂತಹ ಪದ್ಧತಿಯನ್ನು ಅನುಸರಿಸ್ಕೊಂಡು ಬರ್ತಾ ಇದೆ. ನಮ್ಮ ಒಂದು ಸಾಂಪ್ರದಾಯಿಕ ಪರಂಪರೆಗಳನ್ನು ಬಿಟ್ಟು ಒಂದು ಆಧುನಿಕ ಕೃಷಿಯ ವಿದ್ಯಮಾನಗಳನ್ನು ಅಳವಡಿಸ್ಕೊಂಡ್ರೆ, ಈಗ ಸ್ವಾಮೀಜಿಯವರು ಹೇಳಿದಾಗೆ ತಾನು ಇರುವಂತಹ ನಿಗದಿತವಾದ ಭೂಮಿಯಲ್ಲಿ ಈಗ ಬೆಳೆಯುವುದರ ಹೆಚ್ಚಿನ ಪಾಲು ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ರಾಸಾಯನಿಕಗಳನ್ನೇ ಬಳಸಬೇಕು ಅಂತನ್ನುವ ಮಹತ್ವ ಕೊಡಬೇಕಾಗಿಲ್ಲ. ರಾಸಾಯನಿಕಗಳನ್ನು ಬಳಸ್ತಾನೆ ನೈಸರ್ಗಿಕ ಸಾವಯವ ಕೃಷಿ ಸಾವಯವ ಕೃಷಿಗಳಿಂದಲೂ ಕೂಡ ರೈತ ವಿಭಿನ್ನವಾಗಿ ಹೆಚ್ಚಿನ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಪ್ರತ್ಯಕ್ಷವಾಗಿ ಅನೇಕರು ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ. ಕೃಷಿಯಲ್ಲಿ ಮಾಡಿದ್ರೆ ಮನುಷ್ಯನಿಗೆ ಆರ್ಥಿಕವಾಗಿ ಸಬಲತೆಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ಅಂತನೋ ಒಂದು ಸಾಮಾನ್ಯವಾದಂಥ ಒಂದು ಮಾತಿದೆ. ಆದರೆ ಆಧುನಿಕ ಪರಿಸ್ಥಿತಿಗಳನ್ನು ಅಳವಡಿಸ್ಕೊಂಡ್ರೆ ಆತ ಆರ್ಥ ಕೃಷಿ ಕ್ಷೇತ್ರದಲ್ಲಿರ್ತಕ್ಕಂಥವರು ಕೂಡ ಸಬಲರಾಗಿ ಬೆಳೀಲಿಕ್ಕೆ ಸಾಧ್ಯ ಇದೆ. ಇವತ್ತು ಕೃಷಿಯ ಬಗ್ಗೆ ನಿರಾಸಕ್ತಿಯನ್ನು ವ್ಯಕ್ತ ಮಾಡ್ದೇ ಅದರಲ್ಲಿ ಆಸಕ್ತಿಯಿಂದ ಹೆಚ್ಚು ತೊಡಗಿಸ್ಕೊಂಡ್ರೆ ಆ ಉದ್ದಿಮೆಯನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಅನೇಕ ಜನ I T B ಟಿಯ ವಿಜ್ಞಾನಿಗಳು ಎಷ್ಟೋ ಲಕ್ಷಗಳ ಸಂಬಳವನ್ನು ತೆಗೆದುಕೊಳ್ತಾ ಇದ್ದಂಥವರು ಕಡಿಮೆ ಸಂಖ್ಯೆಯಲ್ಲಿ ಇರ್ಬೋದು. ಆದರೆ ಅವರು ಬಂದು ಅವ್ರ ಕೆಲಸವನ್ನು ಬಿಟ್ಟು ಸಾವಯವ ಮೊದಲಾದಂತಹ ಕೃಷಿಗಳನ್ನು ಆರಂಭಿಸಿ ಒಂದು ರೈತರಿಗೆ ಮಾದರಿಯಾಗಿ ಬೇಸಾಯವನ್ನು ಮಾಡ್ತಾ ಇದ್ದಾರೆ. ಆರ್ಥಿಕವಾಗಿ ಕೂಡ ಅಲ್ಲಿ ಹೆಚ್ಚು ಪ್ರಮಾಣದ ಸಂಪಾದನೆಯನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ರೈತರು ಗಮನಿಸಬೇಕಾದಂತಹ ಸಂಗತಿಯಾಗಿದೆ. ಮಾನ್ಯ ಪಾಟೀಲರು ಸ್ವಾಮೀಜಿಯವರು ಅನೇಕ ಬಾರಿ ಉಲ್ಲೇಖಿಸಿದ್ರು, ನೀರು ಮತ್ತು ಭೂಮಿ ಇವೆರಡನ್ನ ಜೋಪಾನವಾಗಿ ಇಟ್ಕೊಳ್ಬೇಕಾದಂತಹದ್ದು ರೈತರ ಒಂದು ಜವಾಬ್ದಾರಿ, ಕರ್ತವ್ಯ. ನಮ್ಮಲ್ಲಿ ಇಲ್ಲಿ ಭತ್ತು ಕಬ್ಬ ವಿಶೇಷವಾಗಿ ಮಂಡ್ಯ ಜಿಲ್ಲೆ ಅಂತಂದರೆ ಹಸಿ ಭತ್ತ ಬಿಸಿ ಬೆಲ್ಲ ಅನ್ನೋದಕ್ಕೆ ಪ್ರತೀಕ ಅದು. ಅದೊಂದು ಶ್ರೇಷ್ಠ ಮಂಡ್ಯ ಜಿಲ್ಲೆ ಒಂದು ವೈಶಿಷ್ಟ್ಯತೆ ಅದು. ಅಂದರೆ ನೀರಿನ ನಿರ್ವಹಣೆ ಅಂತ ಅನ್ನೋದು ಬಹಳ ಮುಖ್ಯವಾದಂತಹದ್ದು. ನಮ್ಮ ಭಾಗದಲ್ಲಿ ಹೆಚ್ಚು ಭತ್ತ ಬೆಳೆಯೋದ್ರಿಂದ ಅವರೊಮ್ಮೆ ನಾಟಿ ಹಾಕಿ ನಾಲ್ಕು ದಿವಸ ಮುಗೀತು ಅಂತಂದರೆ ಒಂದು ಕಡೆಯಿಂದ ನೀರು ಬರ್ತಾ ಇರುತ್ತೆ, ಇನ್ನೊಂದು ಕಡೆ ನೀರು ಹೋಗ್ತಾ ಇದೆ, ಹೋಗ್ತಾನೆ ಇರುತ್ತೆ.
ವಿಜ್ಞಾನಿಗಳು ಹೇಳೋದಂದ್ರೆ ಭತ್ತಕ್ಕೂ ಕೂಡ ಅಷ್ಟು ಸದಾ ನೀರು ಹರಿಯುವಂಥ ಅಗತ್ಯ ಇಲ್ಲ ಅಂತೇಳಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಒದಗಿಸಿದ್ರೆ ಅದು ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರು ಎಷ್ಟೊಂದು ಗೊಬ್ಬರ ಹಾಕಿರ್ತಾರೆ. ಯುಗಾದಿ ಆದಮೇಲೆ ಎಲ್ಲರೂ ಗೊಬ್ಬರವನ್ನು ಉಡುವಂಥ ಕ್ರಮ ಇದೆ. ಅದು ನೈಸರ್ಗಿಕ ಗೊಬ್ಬರವನ್ನು ತೆಗೆದುಕೊಂಡು ಹಾಕುವಂಥ ಕೊಟ್ಟಿಗೆ ಗೊಬ್ಬರ ಹಾಕುವಂಥದ್ದು ಇರ್ಬೋದು. ನಾವು ನೀರನ್ನು ಸದಾ ಹರಿಸ್ತಾ ಹೋದರೆ ನೀರು ಮಾತ್ರ ಹೋಗೋದಿಲ್ಲ, ಭೂಮಿ ಸವಕಲಾಗುತ್ತೆ, ಹಾಕಿದಂಥ ಗೊಬ್ಬರ ಕೂಡ ನೀರಿನಲ್ಲೇ ಹೋಗುವಂಥ ಸಂದರ್ಭಗಳಿರುತ್ತೆ. ಅದರಿಂದ ಇವೆರಡನ್ನು ಮುಖ್ಯವಾಗಿ ಗಮನಿಸಬೇಕು ಅಂತ ಮಾತನ್ನು ಹೇಳಿದ್ದಾರೆ. ಕೃಷಿ ಭೂಮಿನಲ್ಲಿ ನಾವು ಹೇಗೆ ವಿಶೇಷವಾಗಿ ಹೆಚ್ಚಿನ ಬೆಳೆ ಬೇಕು ಅಂತ ನಾವು ಭಾವಿಸ್ತೇವೋ ಹಾಗೆ ಭೂಮಿ ತಾಯಿಯ ಒಂದು ಶ್ರೇಷ್ಠತೆಯನ್ನು ಸಂರಕ್ಷಿಸಬೇಕಾದ, ಕಾಪಾಡಬೇಕಾದಂಥ ಜವಾಬ್ದಾರಿ ಕೂಡ ನಮ್ಮದಾಗಿರುತ್ತೆ. ಆ ಫಲವತ್ತತೆಯನ್ನು ಭೂಮಿ ಕಳ್ಕೊಳ್ತಾ ಹೋದರೆ ನಾವು ಬೆಳೆಯುವಂಥ ಬೆಳೆಗೂ ಕೂಡ ವಿಶೇಷತೆ ಇರಲಿಕ್ಕೆ ಸಾಧ್ಯ ಆಗಿಲ್ಲ. ನಾವು ಭೂಮಿ ಫಲವತ್ತತೆಯನ್ನು ಅಷ್ಟು ಜೋಪಾನವಾಗಿ ಕಾಪಾಡೋದ್ರಿಂದ ಅದು ಮತ್ತಷ್ಟು ಹೆಚ್ಚಿನ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಎಲ್ಲ ಒಂದು ಸಂಗತಿಗಳನ್ನು ಈ ಕೃಷಿ ಮೇಳದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇವತ್ತು ವಿಶೇಷವಾದ ರೀತಿಯಲ್ಲಿ ಈ ಒಂದು ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ನಮ್ಮಲ್ಲಿ ರೈತರು ಸಾಮಾನ್ಯವಾಗಿ ಫಸಲು ಜಾಸ್ತಿ ಬರಬೇಕು ಅಂತೇಳಿ ರಾಸಾಯನಿಕವನ್ನು ಉಪಯೋಗಿಸ್ತಕ್ಕಂತಹದ್ದಿದೆ. ನಾವೇನೇ ರಾಸಾಯನಿಕವನ್ನು ಭೂಮಿಗೆ ಇಟ್ಟು ಫಸಲನ್ನು ಹೆಚ್ಚು ಬೆಳೆದ್ರೂ ಕೂಡ ಅದೆಲ್ಲವೂ ಇಂಟರ್ನ್ ಮನುಷ್ಯನಿಗೆ ಬರ್ತಕ್ಕಂಥದ್ದು. ಭತ್ತ ಇರ್ಬೋದು, ರಾಗಿ ಇರ್ಬೋದು, ಕಬ್ಬು ಯಾವುದೇ ಇರ್ಬೋದು, ಅದೆಲ್ಲವೂ ಕೂಡ ಮನುಷ್ಯನ ಆಹಾರವಾಗಿ ಬಂದಾಗ ಆತನ ಆಹಾರದ ಮೇಲೆ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅನ್ನೋದನ್ನು ಮನಬರೋಕೆ ಮಾಡ್ಕೊಳ್ಬೇಕಾದ ಅಗತ್ಯ ಇದೆ. ಒಂದು ಕಾಲದಲ್ಲಿ ಹತ್ತಾರು ವರ್ಷಗಳ ಹಿಂದೆ ನಮ್ಮಲ್ಲಿ ಒಂದು ಕೊರತೆ ಇದ್ದಾಗ, ನಮ್ಗೆ ಬೇಕಾದಂತಹ ಆಹಾರ ಧಾನ್ಯಗಳ ಕೊರತೆ ಇದ್ದಾಗ ಈ ರಾಸಾಯನಿಕಗಳನ್ನು ಬಳಸಿ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತನ್ನೋ ಒಂದು ಕ್ರಾಂತಿಕಾರಿ ಯೋಜನೆಗಳು ನಡೆದದ್ದುಂಟು. ಆದರೆ ಅಂತಹ ರಾಸಾಯನಿಕಗಳನ್ನು ಬೆಳೆಸಿ ದೇಶವನ್ನು ಮುನ್ನಡೆಸಿದಂಥ ವಿಜ್ಞಾನಿಗಳು ಇವತ್ತು ಹೇಳುವಂಥ ಮಾತೇನು ಅಂದರೆ, ರಾಸಾಯನಿಕವನ್ನು ಕಡಿಮೆ ಮಾಡಿ ಸಾವಯವದ ಕಡೆಗೆ ನಾವು ಹೆಚ್ಚು ಗಮನವನ್ನು ಕೊಡಬೇಕು ಅಂತೇಳಿ. ಹಾಗೆ ಸಿರಿಧಾನ್ಯಗಳ ಕಡೆಗೆ ಹೆಚ್ಚು ಗಮನ ಕೊಡುವಂಥ ಸಂದರ್ಭಗಳು ಒದಗಿ ಬಂದಿದೆ. ನಾವು ಇಲ್ಲಿಗೆ ಬಂದಾಗ ನಮ್ಮ ಸಿ ಒರಾದ ನಂದಿನಿಯವರು ಅವ್ರು ಜಿಲ್ಲಾ ಪಂಚಾಯಿತಿಯಿಂದ ಏರ್ಪಡಿಸಿರುವಂತಹ ಒಂದು ಮಳಿಗೆಗೆ ಕರ್ಕೊಂಡೋಗಿದ್ರು. ಅದೊಂದು ಸಾಂಕೇತಿಕವಾಗಿರ್ತಕ್ಕಂಥ ಅಂಥದ್ದು ಸುಮಾರು ತೊಂಬತ್ತಕ್ಕೂ ಹೆಚ್ಚು ಇಲ್ಲಿ ಮಳಿಗೆಗಳಿದೆ ಅಂತಂದರು. ಅಲ್ಲಿ ನಮ್ಮ ಮಹಿಳಾ ಸ್ವಯಂ ಸಂಘ ಸಂಸ್ಥೆಗಳವರು ಈ ಜಿಲ್ಲೆಯಲ್ಲಿ ಅವರು ಸ್ವಇಚ್ಛೆಯಿಂದ ಪ್ರೇರಣೆಯಿಂದ ಮಾಡಿರುವಂತಹ ಎಲ್ಲ ಪದಾರ್ಥಗಳನ್ನು ಅಲ್ಲಿ ವೀಕ್ಷಣೆಗೆ ಇಟ್ಟಿದ್ದಾರೆ. ಅಲ್ಲಿ ಸಾವಯವ ಕೃಷಿಯಿಂದ ಸಿರಿಧಾನ್ಯದಿಂದ ಸಿದ್ಧಪಡಿಸಿದಂತಹ ಮನುಷ್ಯ ತಾನು ಊಟ ಮನೆಯಲ್ಲಿ ಊಟ ಮಾಡೋದ್ರ ಜೊತೆಗೆ ಅವ್ರು ಹೊರಗಡೆ ಏನೇನು ಚಾಟ್ಸ್ ಬೇಕೋ ಎಲ್ಲ ಚಾಟ್ಸನ್ನು ಕೂಡ ಸಿರಿಧಾನ್ಯದಿಂದನೇ ತಯಾರು ಮಾಡಿ ಸಿರಿಧಾನ್ಯದಿಂದನೇ ನಿಮಗೆ ಬೇಕಾದಂತಹ ಬಾಯಿ ರುಚಿಗೆ ಬೇಕಾದಂಥ ಎಲ್ಲ ಸಿಹಿ ಪದಾರ್ಥಗಳನ್ನು ಕೂಡ ಮಾಡಿದ್ದೇವೆ ಅಂತ ಅನ್ನೋದನ್ನು ಅಲ್ಲಿ ಪ್ರಾತ್ಯಕ್ಷಿಕವಾಗಿ ತೋರಿಸಿದ್ದಾರೆ. ಮನುಷ್ಯ ತಾನು ಆಹಾರ ಸೇವನೆ ಮಾಡೋದು ಮುಖ್ಯ ಅಲ್ಲ, ತಾನು ಮಾಡಿದಂಥ ಆಹಾರ ಸೇವನೆಯಿಂದ ಉತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಡ್ತಕ್ಕಂತಹದ್ದು ಬಹಳ ಮುಖ್ಯವಾದಂತಹದ್ದು.
ಒಂದು ಬಾಯಿ ರುಚಿಗೆ ಊಟ ಮಾಡೋದು ಬೇರೆ, ಆದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಅಷ್ಟೇ ಮುಖ್ಯವಾದಂತಹದ್ದು. ಆ ಬಗ್ಗೆ ಸಿರಿಧಾನ್ಯದ ವಸ್ತು ಪ್ರದರ್ಶನವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇವತ್ತು ಕೃಷಿಕರು ಮುಂದೆ ಬಂದು ಅವರ ಸಮಸ್ಯೆಗಳು ಇದೆ, ಕೃಷಿಕರಿಗೆ ಸಮಸ್ಯೆಗಳಿಲ್ಲ ಅಂತಲ್ಲ, ಸ್ವಾಮೀಜಿಯವರು ಪ್ರಸ್ತಾಪ ಮಾಡಿದ್ರು. ಕೃಷಿಕರಿಗೆ ಸಮಸ್ಯೆಗಳಿರ್ತಕ್ಕಂತಹದ್ದು ಕೂಡ ಉಂಟು, ಅದಕ್ಕೆ ಪರಿಹಾರಗಳನ್ನು ಒದಗಿಸ್ತಾ ಇರ್ತಕ್ಕಂಥದ್ದು ಕೂಡ ಉಂಟು. ಹಂತ ಹಂತವಾಗಿ ಅದು ಬೆಂಬಲಿತ ಬೆಲೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ನಿರ್ವಹಣೆ ಮಾಡ್ತಕ್ಕಂತಹ ಕೆಲಸಗಳನ್ನು ನಿರಂತರವಾಗಿ ಮಾಡ್ಕೊ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ವೇದ್ಯವಾದಂಥ ಸಂಗತಿ. ಯಾವುದೇ ಸೌಲಭ್ಯ ದೊರಕಿದ್ರೂ ಕೂಡ ಅದನ್ನು ಮತ್ತೆ ಉತ್ತಮವಾದಂತಹ ಹಣವನ್ನು ಗಳಿಸುವಂಥ ಕೆಲಸಕ್ಕೆ ಅದನ್ನು ಉಪಯೋಗಿಸಬೇಕಾದಂಥದ್ದು ಮುಖ್ಯವಾದಂಥದ್ದು. ತೆಗೆ ಯಾವ ಉದ್ದೇಶಕ್ಕೆ ಸಾಲವನ್ನು ಪಡಿತೀವೋ, ಅನುದಾನವನ್ನು ಪಡಿತಾರೋ ಅದೇ ಉದ್ದೇಶಕ್ಕೆ ಅದನ್ನು ಬಳಸಬೇಕಾದಂಥ ಕೂಡ ಅಷ್ಟೇ ಮುಖ್ಯವಾದಂತಹದ್ದು. ಆ ಬಗ್ಗೆ ರೈತರು ಸದಾ ಗಮನ ಹರಿಸಬೇಕಾದಂಥ ಅಗತ್ಯ ಇದೆ ಅಂತನ್ನುವ ಮಾತನ್ನು ಹೇಳಿ ಇವತ್ತಿಲ್ಲಿ ಈ ಕೃಷಿ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಸಂತೋಷ ಆಗಿದೆ. ಮಾನ್ಯ ಹರಿಣಿ ಕುಮಾರ್ ಅವರು ಇದರ ಒಂದು ವಿಶೇಷಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಮೊದಲ ಈ ಒಂದು ಕೃಷಿ ಮೇಳದಲ್ಲೇ ಅವರಿಗೆ ಯಶಸ್ವಿಯಾಗಿರ್ತಕ್ಕಂತಹದ್ದು ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಅವ್ರ ಜೊತೆಗೆ ನಿಂತು ಈ ವಿಶ್ವವಿದ್ಯಾನಿಲಯದ ಇಲ್ಲಿ ಮಾತನಾಡ್ತಾ ರಾಮಚಂದ್ರ ಅವರು ಪ್ರಸ್ತಾಪಿಸಿದ ಹಾಗೆ ಎಲ್ಲ ಕೃಷಿ ವಿದ್ಯಾನಿಲಯದ ಸಹ ಎಲ್ಲರೂ ಕೂಡ ಸಹಕಾರ ಕೊಟ್ಟದ್ರಿಂದ ಇದು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗಿದೆ. ಒಂದು ಸಂಭ್ರಮದ ಸಡಗರದ ಇಡೀ ಒಂದು ರೈತರ ಮೇಳವೇ ಈ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಮಾವೇಶಗೊಂಡಿದೆ ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯಿಂದ ಹೇಳಬೇಕಾದಂಥ ಸಂಗತಿ. ಅವರು ಶ್ರಮದಿಂದ ಬಂದವರು, ಶ್ರೀಗಳು ಹೇಳಿದಾಗೆ ಇದೇ ಜಿಲ್ಲೆಯವರು, ಅದರಿಂದ ಮಂಡ್ಯ ಜಿಲ್ಲೆಯವರಾದ್ದರಿಂದ ಮಂಡ್ಯ ಜಿಲ್ಲೆ ಯಶಸ್ವಿಯಾಗಿ ನಡೆಸಬೇಕು ಅಂತನ್ನುವ ಕಾಳಜಿ ಕುತೂಹಲ ಅವರಲ್ಲಿ ಸಹಜವಾಗಿ ಇದ್ದೇ ಇರುತ್ತೆ. ಅವರನ್ನು ಅಷ್ಟೊಂದು ಯಶಸ್ವಿಯಾಗಿ ಇಲ್ಲಿ ಯಾವುದೂ ನ್ಯೂನತೆ ಕೊರತೆ ಇಲ್ಲ ಅನ್ನೋ ರೀತಿಯಲ್ಲಿ ಏರ್ಪಡಿಸಿರೋದು ಒಂದು ವಿಶೇಷವಾದಂತಹದ್ದು. ಈ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಂದು ಉದ್ಘಾಟಿಸಿದ್ದಾರೆ. ಜಿಲ್ಲಾ ಸಚಿವರು ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ನಿನ್ನೆ ಕೇಂದ್ರದ ಸಚಿವರಾದ ಕುಮಾರಸ್ವಾಮಿಯವರು, ಆದಿಚುಂಚನಗಿರಿಯ ಶ್ರೀಗಳು, ಹೀಗೆ ಎಲ್ಲ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ರೀತಿಯನ್ನು ಬೆಂಬಲವನ್ನು ನೀಡಿರ್ತಕ್ಕಂತಹದ್ದು ಸಂತೋಷವಾದ ಸಂಗತಿ. ಪೂಜ್ಯ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಯವರು ಇಲ್ಲೇ ಅವರು ಅಡಿಷನಲ್ ಡೆಪ್ಟಿ ಕಮಿಷನರ್ ಆಗಿದ್ದರು. ಇನ್ನೊಂದು ಹೆಜ್ಜೆ ಮೇಲಕ್ಕೆ ಹೋಗೋದಿತ್ತು ಡೆಪ್ಟಿ ಕಮಿಷನರ್ ಆಗಲಿಕ್ಕೆ. ಆದರೆ ಅವರು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತನ್ನುವ ಹಂಬಲದಿಂದ ಅವ್ರಿಗಿದ್ದಂತಹ ಅತ್ಯಂತ ಉನ್ನತವಾದ ಅಧಿಕಾರವನ್ನು ತ್ಯಜಿಸಿ ನಿಜವಾಗಲೂ ಕೂಡ ಒಂದು ತ್ಯಾಗ ಮನೋಭಾವದಿಂದ ಒಂದು ಮಠದ ಸ್ವಾಮಿಗಳಾಗಿ ಜನತೆಯಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಒಂದು ಮಹತ್ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ.
ನಮ್ಮ ಶ್ರೀಮತಿ ಸ್ನೇಹಲ್ ಅವರು ಬಂದಿದ್ದಾರೆ, ಹಿರಿಯ I A S ಅಧಿಕಾರಿಗಳು. ಇಲ್ಲಿ ಏನು ಸಿ ಜಿಲ್ಲಾ ಪಂಚಾಯತಿಯಿಂದ ಸ್ವಸಹಾಯ ಸಂಘಗಳಿಂದ ಮಳಿಗೆಗಳನ್ನು ಮಾಡಿದ್ದಾರೆ, ಅವ್ರಿಗೆ ಬೇಕಾದಂತಹ ಎಲ್ಲ ಸೌಲಭ್ಯಗಳು, ಆರ್ಥಿಕ ಸೌಲಭ್ಯಗಳನ್ನು ಒದಗಿಸುವ ನಿರ್ದೇಶನ ಮಾಡುವಂಥ ಒಂದು ಅಭಿಯಾನವಾದ ಮುಖ್ಯ ನಿರ್ದೇಶಕರಾಗಿ ಅವರಿಲ್ಲಿ ಬಂದಿರತಕ್ಕಂತಹದ್ದು. ಮತ್ತು ಮುಂದೆ ಇಂಥ ಯಾವುದೇ ಯೋಜನೆಗಳಿಗೆ ಎಲ್ಲ ರೀತಿಯ ಸಹಾಯ ನೆರವುಗಳನ್ನು ನೀಡುವಂಥ ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ತುಂಬ ಒಳ್ಳೆಯ ಅಧಿಕಾರಿಗಳು, ಪ್ರಾಮಾಣಿಕವಾದ ಅಧಿಕಾರಿಗಳು. ಮಂಡ್ಯದವ್ರಿಗೆ ಅಭಿಮಾನ ಅಂತಂದರೆ ಅವ್ರ ಸೇವೆಯನ್ನು ಪ್ರಾರಂಭಿಸಿದ್ದೇ ಮಂಡ್ಯ ಜಿಲ್ಲೆಯಲ್ಲಿ ಅಂತಕ್ಕಂತಹದ್ದು ಮಂಡ್ಯದವರೆಲ್ಲ ಅಭಿಮಾನ ಪಡಬೇಕಾದಂಥ ಸಂಗತಿ. ಅವರು ನಮ್ಮ ಜೊತೆ ಇದ್ದಾರೆ. ಸಿ ಅವರಾದ ನಂದಿನಿಯವರು ಮೂಲತಃ ಕೋಲಾರದವರು, ನಿಮ್ಮ ಮಂಡ್ಯದ ಸೊಸೆಯವರು, ಕೋಲಾರದ ಮಗಳು. ಅವರು ತುಂಬ ಉತ್ಸಾಹದಿಂದ, ಶ್ರದ್ಧೆಯಿಂದ ಈ ಕೃಷಿ ಮೇಳ ಯಶಸ್ವಿ ಆಗಬೇಕು ಅಂತೇಳಿ ಈ ಕೃಷಿ ಮೇಳದಲ್ಲಿ ಏನಿರುತ್ತೆ ಅಂತ ಅನ್ನೋದನ್ನು ಇಡೀ ರೈತ ಬಾಂಧವರಿಗೆ ತೋರಿಸ್ಲಿಕ್ಕಾಗಿ ಟೂ ವೀಲರ್ ಒಂದು ಶೋ ಮಾಡಿ ಸ್ಕೂಟರ್ ಮತ್ತು ಸೈಕಲ್ಗಳಲ್ಲಿ ಇಲ್ಲಿ ಲೈವ್ ಎಕ್ಸಿಬಿಷನ್ ಏನಿದೆ ಅದನ್ನೆಲ್ಲ ತೋರಿಸಿ ಕೃಷಿಕರು ಹೀಗೆಲ್ಲ ಬೆಳೀಲಿಕ್ಕೆ ಸಾಧ್ಯ ಇದೆ ಅಂತನ್ನುವ ಅತ್ಯಾಕರ್ಷಕವಾದ ರ್ಯಾಲಿಯನ್ನು ಮಾಡಿ ಇಲ್ಲಿ ಬಹಳ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಅವರು ಪರಿಶೀಲಿಸಿ ಅವ್ರ ಜಿಲ್ಲಾ ಪಂಚಾಯತಿಯಿಂದ ಸ್ವಸಹಾಯ ಸಂಘಗಳೇ ಸುಮಾರು ನೂರಕ್ಕೂ ಹೆಚ್ಚು ಮಳಿಗೆಗಳು ಇಲ್ಲಿ ಬಂದು ತೆರೆದು ಬಂದು ಅವ್ರು ಸಂತೋಷ ಆದದ್ದೇನು ಅಂತಂದರೆ, ಮಳಿಗೆ ಇಡಿ ಅಂತಂದಾಗ ಬಹಳ ಎಲ್ಲ ಜನ ಹಿಂಜರಿತಾ ಇದ್ದರು, ಏನು ಮೇಡಮ್ ಅಲ್ಲಿ ಇಟ್ಟರೆ ಏನು ನಮಗೆ ಮಾರಾಟ ಆಗಲ್ಲ ಅಂತ. ಈಗ ಅವ್ರು ಹೇಳ್ತಾ ಇದ್ದರು, ಇಟ್ಟದ್ದು ಭಾಳ ಸಂತೋಷ, ಒಳ್ಳೆ ಕೆಲಸ ಮಾಡಿದ್ರಿಂದ ಲಕ್ಷಾಂತರ ಜನ ಬಂದದ್ರಿಂದ ಸ್ವಸಹಾಯ ಸಂಘಗಳು ಏನು ತಯಾರು ಮಾಡಿದರು ಎಲ್ಲ ಉತ್ಪನ್ನಗಳು ಕೂಡ ವಿಶೇಷವಾಗಿ ಮಾರಾಟವಾಗಿ ಪ್ರತಿಯೊಬ್ಬರು ಕೂಡ ಲಕ್ಷಗಟ್ಟಲೆ ಹಣ ಸಂಪಾದನೆ ಆಗಿದೆ ಅಂತಕ್ಕಂತಹದ್ದು ಮುಖ್ಯವಾದಂತಹದ್ದು. ಅಂದರೆ ಒಂದು ವ್ಯವಸ್ಥೆಯನ್ನು ಮಾಡಿದರೆ, ಅವಕಾಶಗಳನ್ನು ಕಲ್ಪಿಸಿಕೊಟ್ರೆ ಸಾಮಾನ್ಯ ಮಹಿಳೆಯರು ತಯಾರು ಮಾಡುವಂಥ ವಸ್ತುಗಳು ಕೂಡ ಅವರು ಹೆಚ್ಚು ಆದಾಯವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದಕ್ಕೆ ಮಂಡ್ಯದ ಒಂದು ಕೃಷಿ ಮೇಳ ಸಾಕ್ಷಿಯಾಗಿದೆ ಅಂತ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ನಮ್ಮ ಪಾಟೀಲರು ಧಾರವಾಡದಿಂದ ಬಂದು ಅವರ ಅನೇಕ ಸಹೋದ್ಯೋಗಿಗಳು ಕೂಡ ಇಲ್ಲಿ ಬಂದು ತುಂಬ ಒಳ್ಳೆಯ ಮಾತುಗಳನ್ನು, ಅರ್ಥಪೂರ್ಣವಾದಂತಹ ಮಾ ಸುಸ್ಥಿರ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಸುಸ್ಥಿರ ಕೃತಿ ಅನುಸರಿಸಿದಾಗ ಮಾತ್ರ ಸಾಧ್ಯ. ಮತ್ತು ಅವರು ಎಲ್ಲ ಸಮ್ಮಿಶ್ರ ಬೆಳೆಗಳ ಬಗ್ಗೆ ಹೇಳಿದ್ರು. ಭತ್ತ ಬೆಳೀತಾರೆ ಅಂದರೆ ಭತ್ತನೇ ಬೆಳೆಯೋದು, ಕಬ್ಬು ಅಂದರೆ ಕಬ್ಬನ್ನೇ ಬೆಳೆಯೋದು ಆಗಬಾರ್ದು. ಎಲ್ಲ ಭೂಮಿಯಲ್ಲಿ ಬೇರೆ ಬೇರೆ, ಈಗ ಮನುಷ್ಯ ಊಟ ಮಾಡುವಾಗ ಮೂರೊತ್ತು ಅನ್ನ ಊಟ ಮಾಡಲ್ಲ, ಅಥವಾ ಮೂರ ಅದು ಅನ್ನ ಸಾರು ಊಟ ಮಾಡಲ್ಲ, ಅನ್ನ ಮಾಡೋದು ಮನೆ ಚಪಾತಿ ಮಾಡ್ತಾನೆ. ಹೇಗೆ ಮನುಷ್ಯನ ಆಹಾರಕ್ಕೆ ಬೇರೆಯನ್ನು ಬಳಸಿದಾಗ ಅವನಿಗೆ ತೃಪ್ತಿ ಸಿಗುತ್ತೋ ಹಾಗೆ ಭೂಮಿಗೆ ತೃಪ್ತಿ ಅಲ್ಲ, ಬೇರೆ ಬೇರೆ ಏನೋ ಬೆಳೆದ್ರೆ ಭೂಮಿ ಫಲವತ್ತು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿದ್ದಾರೆ. ನಮ್ಮ ಉದ್ದಿಮೆದಾರರಾದ ಮತ್ತು ಫಿಲಮ್ ಪ್ರೊಡ್ಯೂಸರರಾದ ಶ್ರೀ ಉಮಾಪತಿ ಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥದ್ದು ಸಂತೋಷ ಸಂಗತಿ ಹಾಗೆ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಅನೇಕ ವಿಜ್ಞಾನಿಗಳು, ಅನೇಕ ವೈಚಾರಿಕ ಚರ್ಚೆಗಳಾಗಿದೆ, ಸಂವಾದಗಳಾಗಿದೆ. ರೈತರು ಅವರ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕಾದಂಥ ಅನೇಕ ಅಂಶಗಳು ಇಲ್ಲಿ ಉಲ್ಲೇಖಿತವಾಗಿದೆ. ಹಾಗೆ ಅಂತೇಳಿ ಇಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಜ್ಞಾನೇಶ್ ಅವರು ಕೂಡ, ಮುಖ್ಯ ವಿಜ್ಞಾನಿಗಳಾದ ಜ್ಞಾನೇಶ್ ಅವರು ಕೂಡ ಬಂದಿದ್ದಾರೆ. ಈ ಮಂಡ್ಯದ ಕೃಷಿ ಮೇಳದ ಮುಂದುವರೆದ ಭಾಗವಾಗಿ ಸುತ್ತೂರಿನಲ್ಲಿ ಮುಂದಿನ ಜನವರಿ ಹದಿನೈದರಿಂದ ಇಪ್ಪತ್ತರವರೆಗೆ ಕೆ ವಿ ಕೆಯಿಂದ ಕೃಷಿ ಮೇಳ ಕೂಡ ನಡೀತಾ ಇದೆ. ರೈತರು ಅಲ್ಲಿ ಬರ್ಬೋದು. ಅಲ್ಲಿ ಇಂತಹ ಅನೇಕ ತಾಂತ್ರಿಕ ಚರ್ಚೆಗಳು, ಸಂವಾದಗಳು ಕೂಡ ಅವಕಾಶ ಇರುತ್ತೆ. ಅದರ ಸದುಪಯೋಗವನ್ನು ಕೂಡ ನೀವು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ನಮ್ಮ ಮಾತನ್ನು ಹೇಳಿ, ಈ ಕೃಷಿ ಮೇಳವನ್ನು ಇಷ್ಟು ಯಶಸ್ವಿಯಾಗಿ ಏರ್ಪಡಿಸಿರ್ತಕ್ಕಂತಹ ಮಾನ್ಯ ವಿಶೇಷಾಧಿಕಾರಿಗಳಾದ ಹರಿಣಿ ಕುಮಾರ್ ಅವರು, ಅವರ ತಂಡದವರು, ಇಲ್ಲಿ ಭಾಗವಹಿಸಿದವ್ರನ್ನೆಲ್ಲ ಅಭಿನಂದಿಸಿ, ಶ್ರೀಗಳವರಿಗೆ ಹೇಳಿದಾಗೆ ಅವರು ವಿಶೇಷಾಧಿಕಾರಿಗಳಾಗಿ ಇಷ್ಟು ಕೆಲಸ ಮಾಡಿದ್ದಾರೆ. ಅವ್ರು ರೆಗ್ಯುಲರ್ ಕುಲಪತಿ ಆದರೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಸರ್ಕಾರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಸೇವೆ ಮಾಡಲಿಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡುವಂಥ ಮನಸ್ಸನ್ನು ಮಾಡಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ, ಈ ಕೃಷಿ ಮೇಳ ಚೆನ್ನಾಗಿ ನಡೆದಿದೆ, ಸಂಪನ್ನ ಆಗ್ತಾ ಇದೆ, ಹೀಗೆ ಮುಂದುವರಿಲಿ. ಈ ಐದು ಜಿಲ್ಲೆಗಳಿಗೆ ಒಂದು ಮಾರ್ಗದರ್ಶನ ಕೇಂದ್ರವಾಗಿ ನಿರಂತರವಾಗಿ ಮುಂದುವರಿಯುವಂಥ ಅವಕಾಶಗಳು ಉಂಟಾಗಲಿ ಅಂತನ್ನುವ ಆಶಯ ವ್ಯಕ್ತ ಮಾಡಿ, ಆ ಭಗವಂತನ ಕೃಪೆ ಎಲ್ರಿಗೂ ಇರಲಿ ಅಂತ ಹರಸಿ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ.